ಭಾರಿ ಮಳೆಯ ಕಾರಣದಿಂದ ಗುಡ್ಡ ಕುಸಿತ ಉಂಟಾದ ಪರಿಣಾಮ ದೂಧಸಾಗರ್ ಸೊನಾಲಿಯಂ ನಡುವೆ ಸಂಚರಿಸುತ್ತಿದ್ದ ಸಂದರ್ಭದಲ್ಲಿ Mangaluru junction Chhatrapati Shivaji Maharaja terminus express ವಿಶೇಷ ರೈಲು ಹಾಗೂ ಹಜರತ್ ನಿಜಾಮುದ್ದೀನ್ ವಾಸ್ಕೋಡಗಾಮ ಎಕ್ಸ್ಪ್ರೆಸ್ ವಿಶೇಷ ರೈಲು ಕಾರಂಜೋಲ್ ದೂಧಸಾಗರ್ ಸ್ಟೇಷನ್ ನಡುವೆ ಭೂಕುಸಿತದ ಕಾರಣಕ್ಕೆ ಹಳಿ ತಪ್ಪಿದ್ದು, ಯಾವುದೇ ಪ್ರಾಣಹಾನಿಯಾಗದೇ ಇರುವ ಮೂಲಕ ಭಾರಿ ಅವಘಡ ತಪ್ಪಿದೆ.
Mangaluru junction Chhatrapati Shivaji Maharaja terminus express ವಿಶೇಷ ರೈಲಿನಲ್ಲಿ 345 ಪ್ರಯಾಣಿಕರು ಹಾಗೂ ಹಜರತ್ ನಿಜಾಮುದ್ದೀನ್ ವಾಸ್ಕೋಡಗಾಮ ಎಕ್ಸ್ಪ್ರೆಸ್ ವಿಶೇಷ ರೈಲಿನಲ್ಲಿ 882 ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದರು. ಸತತವಾಗಿ ಸುರಿಯುತ್ತಿರುವ ಭಾರೀ ಮಳೆಯ ಕಾರಣದಿಂದ ಶುಕ್ರವಾರ ಬೆಳಿಗ್ಗೆ 6:10ಕ್ಕೆ ದೂದ್ಸಾಗರ್ ಸೋನಾಲಿಯಂ ನಡುವೆ ಗುಡ್ಡ ಕುಸಿತ ಉಂಟಾಗಿದೆ. ಇದಾದ 10 ನಿಮಿಷದಲ್ಲಿ ಕಾರಂಜೋಲ್ ದೂದ್ಸಾಗರ್ ಸ್ಟೇಷನ್ ನಡುವೆ ಗುಡ್ಡ ಕುಸಿತ ಉಂಟಾಗಿದೆ. ಚಿಪ್ಲೋನ್ ಕಾಮತೆ ನಡುವೆ ವಶಿಷ್ಠ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವ ಕಾರಣಕ್ಕೆ ಈ ಮಾರ್ಗ ಬಿಟ್ಟು ಪರ್ಯಾಯವಾದ ಮಡ್ಗಾಂವ್, ಲೋಂಡಾ, ಮೀರಜ್ ಮಾರ್ಗದಲ್ಲಿ ಸಂಚರಿಸುತ್ತಿದ್ದ Mangaluru junction Chhatrapati Shivaji Maharaj terminus express ವಿಶೇಷ ರೈಲು ಈ ಮಾರ್ಗದಲ್ಲೂ ಅಪಾಯದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಗುಡ್ಡ ಕುಸಿತದ ಕಾರಣಕ್ಕೆ ಈ ರೈಲಿನ ಇಂಜಿನ್ ಇರುವ ಬೋಗಿ ಹಾಗೂ ಇಂಜಿನ್ಗೆ ಹೊಂದಿಕೊಂಡ ಜನರಲ್ ಕೋಚ್ ಹಳಿ ತಪ್ಪಿದೆ. ಅದೃಷ್ಟವಶಾತ್ ಈ ಅವಘಡದಲ್ಲಿ ರೈಲಿನಲ್ಲಿ ಸಂಚರಿಸುತ್ತಿದ್ದ ಯಾವುದೇ ಪ್ರಯಾಣಿಕರಿಗೆ ಗಾಯವಾಗಲಿ ಪ್ರಾಣಾಪಾಯವಾಗಲಿ ಆಗಲಿಲ್ಲ ಎಂದು ಹುಬ್ಬಳ್ಳಿಯ ರೈಲ್ವೆ ಅಧಿಕಾರಿಗಳು ತಿಳಿಸಿದ್ದಾರೆ. ಹಳಿ ತಪ್ಪಿದ ಬೋಗಿಯಲ್ಲಿದ್ದ ಪ್ರಯಾಣಿಕರನ್ನ ಬೇರೆ ಬೋಗಿಗಳಿಗೆ ಸ್ಥಳಾಂತರಿಸಿ ರೈಲನ್ನ ಕುಲೆಂಗೆಯಿಂದ ವಾಪಸ್ ಎಳೆದು ತರಲಾಗುತ್ತಿದೆ. ಹಜರತ್ ನಿಜಾಮುದ್ದೀನ್ ವಾಸ್ಕೋಡಗಾಮ ಎಕ್ಸ್ಪ್ರೆಸ್ ವಿಶೇಷ ರೈಲು ಕಾರಂಜೋಲ್ ದೂದ್ಸಾಗರ್ ನಡುವೆ ಭೂಕುಸಿತಕ್ಕೆ ಎರಡು ರೈಲುಗಳು ಸಿಲುಕಿಕೊಂಡ ಮಾಹಿತಿ ದೊರಕುತ್ತಲೇ ಆಕ್ಸಿಡೆಂಟ್ ರಿಲೀಫ್ ಟ್ರೈನ್ಗಳು ಕ್ಯಾಸಲ್ ರಾಕ್ ಹಾಗೂ ವಾಸ್ಕೋಡಗಾಮದಿಂದ ಧಾವಿಸಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದೆ. ಹಳಿಯ ಮೇಲೆ ಬಿದ್ದ ಮಣ್ಣಿನ ರಾಶಿಯನ್ನ ತೆಗೆದು ಹಳಿಗಳನ್ನ ಸಂಚಾರಕ್ಕೆ ಮುಕ್ತಗೊಳಿಸಲಾಗುತ್ತಿದೆ. ಹಿಟಾಚಿ, ಜೆಸಿಬಿ ಬಳಸಿ ದುರಸ್ತಿ ಕಾರ್ಯ ಭರದಿಂದ ನಡೆಸಲಾಗುತ್ತಿದೆ. ಹುಬ್ಬಳ್ಳಿ ವಿಭಾಗದ ರೈಲ್ವೆಯ ಹಿರಿಯ ಅಧಿಕಾರಿಗಳ ತಂಡ ಸ್ಥಳಕ್ಕೆ ಧಾವಿಸಿ ದುರಸ್ತಿ ಕಾರ್ಯವನ್ನ ಪರಿಶೀಲಿಸುತ್ತಿದ್ದಾರೆ. ಎರಡು ರೈಲಿನಲ್ಲಿದ್ದ ಪ್ರಯಾಣಿಕರಿಗೆ ಚಹಾ, ತಿಂಡಿ, ನೀರು ಹಾಗೂ ಆಹಾರ ಪೂರೈಸಿದ ರೈಲ್ವೆ ಅಧಿಕಾರಿಗಳು ಇವರನ್ನ ಸುರಕ್ಷಿತ ಬಸ್ಗಳ ಮೂಲಕ ಕಳುಹಿಸುವ ವ್ಯವಸ್ಥೆ ಮಾಡಿರುವುದಾಗಿ ನೈಋತ್ಯ ರೈಲ್ವೆಯ ಮುಖ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಇ ವಿಜಯ ಕರಾವಳಿ ಮುಂಜಾವು ಡಿಜಿಟಲ್ಗೆ ತಿಳಿಸಿದ್ದಾರೆ. ರೈಲ್ವೆ ಹಳಿಗಳ ಮೇಲೆ ಅಪಾಯಕಾರಿ ಮಟ್ಟದಲ್ಲಿ ನೀರು ಏರಿಕೆ ಆಗಿರುವ ಕಾರಣಕ್ಕೆ ಅಳ್ನಾವರ ಲೋಂಡಾ ಸೆಕ್ಷನ್ನಲ್ಲಿ ಸೇತುವೆ ಮೇಲೆ ರೈಲ್ವೆ ಸಂಚಾರ ಸ್ಥಗಿತಗೊಳಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ.